ಹೀಗೆ ಮಾಡಿದರೆ 20 ವರ್ಷದಲ್ಲಿ ಬೆಳೆಯುವ ಮರ ಕೇವಲ 10 ವರ್ಷದಲ್ಲಿ ಬೆಳೆಯುತ್ತದೆ. ಬೆಂಗಳೂರು ಹೊರವಲಯ ನೆಲಮಂಗಲ ನಗರದ ನಗರಸಭೆ ವ್ಯಾಪ್ತಿಯ ಮಲ್ಲಾಪುರ ಗ್ರಾಮದ ಸಾರ್ವಜನಿಕ ಪಾರ್ಕಿನಲ್ಲಿ ಕರ್ನಾಟಕ ಸ್ಪೋರ್ಟ್ಸ್ ಅಸೋಸಿಯೇಷನ್ ಸಹಯೋಗದಲ್ಲಿ ಮಿಯಾವಾಕಿ ಪರಿಕಲ್ಪನೆ ಅಡಿಯಲ್ಲಿ ನಗರಸಭೆ ಅಧ್ಯಕ್ಷರಾದ ಗಣೇಶ್, ಪೌರಾಯುಕ್ತರು ಮತ್ತು ಎಂಜಿನಿಯರ್ ಮತ್ತು ಸದಸ್ಯರು ಸೇರಿ ಸಸಿ ನೆಟ್ಟು ಕಾರ್ಯಕ್ರಮಕ್ಕೆ ಚಾಲನೆ ನೀಡಿದರು. ನಂತರ ಮಾಧ್ಯಮದ ಜೊತೆ ಮಾತನಾಡಿದ ನೆಲಮಂಗಲ ನಗರಸಭೆ ಅಧ್ಯಕ್ಷರಾದ ಗಣೇಶ್, ಪಕ್ಕ ಪಕ್ಕ ಸಸಿಗಳನ್ನು ಹೂಣುವುದರಿಂದ 20 ವರ್ಷದಲ್ಲಿ ಬೆಳೆಯುವ ಮರ ಬರೀ 10 ವರ್ಷದಲ್ಲಿ ಬೆಳೆಯುತ್ತದೆ. ಎಲ್ಲಾ ಸಾರ್ವಜನಿಕ ಪಾರ್ಕ್ಗಳಲ್ಲಿ 150ಕ್ಕೂ ಹೆಚ್ಚು ಸಸಿಗಳನ್ನು ನೆಟ್ಟು ಸಂಸ್ಕರಿಸಿದ ತ್ಯಾಜ್ಯ ನೀರು ಹಾಗೂ ಹಸಿ ಕಸದ ಗೊಬ್ಬರದ ಮೂಲಕ ಪೋಷಣೆ ಮಾಡಲಾಗುವುದು. ನಗರದಲ್ಲಿನ ಪಾರ್ಕ್ಗಳನ್ನು ಅಭಿವೃದ್ಧಿಪಡಿಸುವ ಗುರಿಯನ್ನು ಹೊಂದಲಾಗಿದೆ. ನಗರದ ತ್ಯಾಜ್ಯ ನೀರನ್ನು ಸಂಸ್ಕರಣೆ ಮಾಡಿ ಆ ನೀರನ್ನು ಪಾರ್ಕ್ಗಳಲ್ಲಿ ಸಸಿಗಳ ನಿರ್ವಹಣೆಗೆ ಬಳಸಲಾಗುವುದು. ಇದರ ಜೊತೆಗೆ ಹಸಿ ಕಸದ ಗೊಬ್ಬರವನ್ನು ಪಾರ್ಕ್ಗಳಲ್ಲಿರುವ ಗಿಡ ಮರಗಳಿಗೆ ಬಳಕೆ ಮಾಡಲಾಗುತ್ತದೆ. ಬೇಲಿ ಬೆಳೆದುಕೊಂಡು ಜನರ ಬಳಕೆಗೆ ಅವಕಾಶವಿಲ್ಲವಾಗಿದೆ. ಆದ್ದರಿಂದ ಅಂತಹ ಎಲ್ಲಾ ಪಾರ್ಕ್ಗಳನ್ನು ಗುರುತಿಸಿ ಅಲ್ಲಿ ಗಿಡ ನೆಟ್ಟು ಪೋಷಣೆ ಮಾಡುವುದರಿಂದ ಪಾರ್ಕ್ಗಳ ಸದ್ಬಳಕೆ ಜೊತೆ ಮರಗಳ ವನವಾಗಲಿದೆ ಎಂದು, ನಗರಕ್ಕೆ ಉತ್ತಮ ಗಾಳಿಯು ಸಿಗುವಂತಾಗುತ್ತದೆ ಎಂದು ಹೇಳಿದರು. ಮೊಹಮ್ಮದ್ ಅಲೀಂ, Chamundi news, ನೆಲಮಂಗಲ.